ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಪಿಎಸ್‌ಐ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಾಗುತ್ತಿದ್ದು, ಹೊಸದಾಗಿ ಆರುನೂರು ಪಿಎಸ್ಐಗಳ ನೇಮಕಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಪಡೆಯಲಾಗಿದ್ದು, ಶೀಘ್ರವೇ ನೇಮಕ ಪ್ರಕ್ರಿಯೆ ಆರಂಭಿಸಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಧಾನಸಭೆಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ಪ್ರಶ್ನೋತ್ತರದ ಅವಧಿಯಲ್ಲಿ ಶಾಸಕ ಚನ್ನಬಸಪ್ಪ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಪೊಲೀಸ್ ನೇಮಕಾತಿ ಬಹಳ ವರ್ಷಗಳಿಂದ ನಡೆದಿಲ್ಲ.
ಡಬಲ್ ಗಸ್ತು ಅದನ್ನು ಹತ್ತು ಕೊಡುತ್ತೆ, ಅದನ್ನು ಲೆಕ್ಕ
ವಿವಿಧ ಕಾರಣಗಳಿಂದ ನೇಮಕಾತಿ ವಿಳಂಬವಾಗಿತ್ತು.
ನಾವು ಈಗಾಗಲೇ ಹತ್ತು ಆರುನೂರು ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೇಳಿ
ಅವುಗಳನ್ನು ಬಗೆಹರಿಸಿಕೊಂಡು ಈಗಾಗಲೇ ಒಂಬೈನೂರ ನಲವತ್ತೇಳು ಪಿಎಸ್ಐಗಳನ್ನು ನೇಮಿಸಲಾಗಿದೆ.
ರಿಕ್ವೆಸ್ಟ್ ಹತ್ತು ಆದಮೇಲೆ ಅದನ್ನು ನಾವು ತಗೊಳ್ತೀವಿ.
ಪೊಲೀಸ್ ಠಾಣೆಗೆ ಬಂದವರಿಗೆ ತೊಂದರೆ ಆಗದಂತೆ ಎಚ್ಚರಿಕೆ ವಹಿಸಲು ಮತ್ತು ದೂರು ಸ್ವೀಕರಿಸಲು ನೂರ ಮೂರು ಗೃಹರಕ್ಷಕ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ ಎಂದು ಹೇಳಿದರು.
ಆಗ ನಿಮ್ಮ ಹತ್ತು ಏನು ಖಾಲಿ ಮತ್ತೆ ತಾವು ಕೇಳಿದಿರಿ, ಈಗಿರ್ತಕ್ಕಂಥ ಖಾಲಿ ಇವ್ರಿಗೆ ಡ್ಯೂಟಿ ಸರಿಯಾಗಿ ಆಗ್ತಾ ಇಲ್ಲ. ಯಾಕೆಂದ್ರೆ ಸ್ಟೇಷನ್ಗೆ ಬಂದವ್ರಿಗೆ ಅವರಿಗೆ ಗಸ್ತು, ನಾಗರಿಕ ಅಹವಾಲು ಇದರಲ್ಲೇ ಕಾಲ ಕಳೆದು ಬಿಡ್ತಾರೆ, ಡ್ಯೂಟಿ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ, ಈ ಸ್ಟೇಷನ್ ಒಳಗಡೆ ಯಾರಾದರೂ ಬಂದ್ರೆ ಅವ್ರ ಜೊತೆ ಕಂಪ್ಲೇಂಟ್ ತಗೊಳ್ಳೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸುಮಾರು ನೂರ ಮೂರು ಜನ ಗೃಹ ಗೃಹ ರಕ್ಷಕ ಸಿಬ್ಬಂದಿಯನ್ನ ತಗೊಂಡಿದ್ವಿ.
ಮಧ್ಯಮ ವರ್ಗದ ಬಾಡಿಗೆದಾರರ ಹಿತರಕ್ಷಣೆಗೆ ರಾಜ್ಯ ಸರ್ಕಾರ ಬದ್ಧವಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಕರ್ನಾಟಕ ಬಾಡಿಗೆ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದನ್ನು ಪರ್ಯಾಯಲೋಚನೆಗೆ ಮಂಡಿಸಿ ವಿವರ ನೀಡಿದ ಅವರು, ಸಾವಿರದ ಒಂಬೈನೂರ ಅರವತ್ತರ ಬಾಡಿಗೆ ಕಾನೂನು, ಭೂ ಸುಧಾರಣಾ ಕಾನೂನು ಸೇರಿದಂತೆ ಹಲವಾರು ವಿಧೇಯಕಗಳು ಜಾರಿಗೆ ಬಂದಿದ್ದವು. ಆ ವೇಳೆ ರಾಜ್ಯ ನಿಯಂತ್ರಿತ ಆರ್ಥಿಕತೆ ವ್ಯವಸ್ಥೆ ಇತ್ತು. ಮೂವತ್ತೈದು ವರ್ಷಗಳ ಬಳಿಕ ಮಾರುಕಟ್ಟೆ ಆಧಾರಿತ ವ್ಯವಸ್ಥೆಗೆ ಪರಿವರ್ತನೆಯಾಗಿದೆ ಎಂದು ತಿಳಿಸಿದರು.
ಅವೆಲ್ಲವನ್ನ ನಮ್ಮ ಸಮಿತಿಯಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಚರ್ಚೆ ಮಾಡಿ ಈ ಪರಿಹಾರದ ಮುಖ ಪರಿಹಾರದ ಉದ್ದೇಶದಿಂದ ಈ ತಿದ್ದುಪಡಿಯನ್ನ ತಗೊಂಡು ಬಂದಿದ್ದೇವೆ. ಅಂಗೀಕರಿಸಿಕೊಡ್ಬೇಕಾಗಿ ಸಭೆಯನ್ನ ಕೋರುತ್ತಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ. ಅಧ್ಯಕ್ಷರೇ, ಇದು.